ನಮ್ಮ ಜನಾಂಗದ ರಾಜಕೀಯ ಧುರೀಣರು, ಹಿರಿಯರು, ಸಹಕಾರಿ ಧುರೀಣರು, ಶೋಷಿತ ಸಮುದಾಯದ ನಾಯಕರಾದಂಥ ಕೆ ಎನ್ ರಾಜಣ್ಣವರನ್ನು ಯಾವುದೇ ನೋಟಿಸ್ ನೀಡದೆ, ಮುನ್ಸೂಚನೆ ಇಲ್ಲದೆ ಸಂಪುಟದಿಂದ ವಜಾ ಮಾಡಿರುವುದನ್ನು ನಮ್ಮ ಸಮಾಜ ತೀವ್ರವಾಗಿ ಖಂಡಿಸುತ್ತದೆ. ಕಾರಣ, ಈ ರಾಜ್ಯದಲ್ಲಿ ನಮ್ಮ ಸಮುದಾಯದ ರಾಜಕೀಯ ಮುಖಂಡರುಗಳನ್ನು ತುಳಿಯುವಂಥ ಪ್ರಯತ್ನ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಹಿಂದಿನ ಬಿಜೆಪಿ ಸರ್ಕಾರದಲ್ಲೂ ಕೂಡ ಇದೇ ರೀತಿ ರಮೇಶ್ ಜಾರಕಿಹೊಳಿ ಅವ್ರನ್ನು ಕೂಡ ಸಂಪುಟದಿಂದ ಕಿತ್ತಾಕಿದ್ರು. ನಂತರ ನಾಗೇಂದ್ರ ಅವ್ರನ್ನು ಕೂಡ ಈ ಸರ್ಕಾರದಲ್ಲಿ ಕಿತ್ತಾಕಿದ್ರು. ಈಗ ಕೆ ಎನ್ ರಾಜಣ್ಣವ್ರನ್ನು ಕೂಡ ಅದೇ ರೀತಿ ಸಂಪುಟದಿಂದ ವಜಾ ಮಾಡವ್ರೆ. ಮುಂದೆ ಇನ್ಯಾರನ್ನ ತುಳಿಯುವ ಪ್ರಯತ್ನ ನಡೀತಾ ಇದೆಯೋ ಗೊತ್ತಿಲ್ಲ. ಒಟ್ಟಾರೆ ನಾಯಕ ಸಮುದಾಯವನ್ನ ರಾಜಕೀಯವಾಗಿ ನಿರಂತರವಾಗಿ ತುಳಿಯುವಂಥ ಪ್ರಯತ್ನ ರಾಜ್ಯದಲ್ಲಿ ನಡೀತಾ ಇದೆ. ಇದು ಏನೋ ಈ ಸಂಪುಟದಿಂದ ವಜಾ ಮಾಡಿದಾರೋ, ಇದು ಬರೀ ರಾಜಣ್ಣನವರಿಗೆ ಆದಂಥ ಅಪಮಾನವಲ್ಲ, ಇಡೀ ವಾಲ್ಮೀಕಿ ಸಮುದಾಯ ಮತ್ತು ಶೋಷಿತ ಸಮುದಾಯಕ್ಕಾದಂಥ ಅಪಮಾನ. ಆದ್ರಿಂದ ನಾವು ಮತ್ತೊಮ್ಮೆ ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ ಒತ್ತಾಯ ಪಡಿಸ್ತೀವಿ, ರಾಜಣ್ಣವರಿಗೆ ಸೂಕ್ತವಾದ ಸ್ಥಾನಮಾನವನ್ನು ಕೊಡಬೇಕು. ನೀವು ಒಂದು ವೇಳೆ ಅವರಿಗೆ ಅವಕಾಶವನ್ನು ನೀಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದರ ಪರಿಣಾಮವನ್ನು ತಾವು ಎದುರಿಸಬೇಕಾಗುತ್ತೆ. ಅದಕ್ಕೆ ತಾವು ಸಿದ್ಧರಾಗಿ ಅಂತ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ನಮ್ಮಲ್ಲಿ ಸಂಘಟನೆ ಕೊರತೆ ಇಲ್ಲ, ಸಂಘಟನೆ ಇದೆ, ರಾಜಕೀಯ ಮುಖಂಡರುಗಳು ಇದ್ದಾರೆ, ರಾಜಕೀಯ ಶಕ್ತಿನೂ ಇದೆ. ಏನು ಈ ಮೀಸಲಾತಿ ವರ್ಗೀಕರಣ ಆದಮೇಲೆ ನಮಗೆ ಈ ರಾಜ್ಯದಲ್ಲಿ ಹದಿನೈದು ಪರಿಶಿಷ್ಟ ಪಂಗಡಕ್ಕೆ ಶಾಸಕರ ಸ್ಥಾನ ಬಂತೋ ಅವತ್ತಿಂದ ನಿರಂತರವಾಗಿ ನಮ್ಮ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ನಡೀತಾ ಇದೆ. ಈ ಸಮುದಾಯದವರು ಯಾವುದೇ ಸರ್ಕಾರ ಬರಲಿ ಹದಿನೈದು ಹದಿನಾರು ಜನ ಶಾಸಕರಾಯ್ತಾರೆ. ಅದರಿಂದ ಇವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕು, ಇವ್ರು ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನದಲ್ಲಿ ಒಳ್ಳೆ ಅಧಿಕಾರವನ್ನು ಹಿಡಿತಾರೆ, ಅದನ್ನು ತಪ್ಪಿಸ್ಬೇಕು ಅನ್ನೋ ದುರುದ್ದೇಶ ದುರುದ್ದೇಶವನ್ನು ಇಟ್ಕೊಂಡು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅನುಮಾನ ವ್ಯಕ್ತ ಆಗ್ತಾ ಇದೆ. ಅವರು ಅವರ ಈ ದುರುದ್ದೇಶ ಮತ್ತು ವರ್ತನೆಯನ್ನ ಇಲ್ಲಿವರೆಗೆ ನಿಲ್ಲಿಸಬೇಕು. ಇಲ್ಲಿಂದ ಏನಾದ್ರು ಅವರು ಇದೇ ರೀತಿ ಮುಂದುವರೆದ್ರೆ ಸಮುದಾಯ ಎಚ್ಚೆತ್ಕೋತದೆ, ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಕಲಿಸ್ತದೆ. ದೇವಪ್ಪ ನಾಯಕ, ನಾಯಕರ ಹಿತರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ.
Nandini, Bharat news T V, Mysore.